ನಮಸ್ಕಾರ, Dharwad desi channel ಗೆ ಸ್ವಾಗತ. ಇವತ್ತು ನಾನು ಮಾಡ್ತಕ್ಕಂಥ ರೆಸಿಪಿ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಎಳ್ಳಿನ ಪುಡಿ. ಸಾಮಾನ್ಯವಾಗಿ ಎಲ್ಲರೂ ಒತ್ತು ಶಾವಿಗೆಯನ್ನು ಅಕ್ಕಿ ಹಿಟ್ಟಿನಿಂದ ಮಾಡಿರ್ತೀರ. ಇವತ್ತು ನಾನು ಇಲ್ಲಿ ಉದಲು ಸಿರಿಧಾನ್ಯದಿಂದ ಒತ್ತು ಶಾವಿಗೆಯನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒತ್ತು ಶಾವಿಗೆ ಜೊತೆ ಕಾಯಿ ಹಾಲನ್ನು ಮತ್ತು ಎಳ್ಳು ಪುಡಿಯನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತನೂ ತೋರಿಸ್ತಾ ಇದ್ದೀನಿ. ಇದು ಎಳ್ಳಿನ ಪುಡಿ. ಇವಾಗ ಮೊದಲಿಗೆ ಕಾಯಿ ಹಾಲು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಎರಡು.
ಈಗ ಕಾಯಿ ಹಾಲು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ಹಾಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕೊಳ್ಳೋಣ.
ಇಲ್ಲಿ ನಾನು ಒಂದು ಬಟ್ಟಲಿನಷ್ಟು ಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲವನ್ನು ತೆಗೆದುಕೊಳ್ತಾ ಇದ್ದೇನೆ.
ಏಲಕ್ಕಿಯನ್ನು ಏಲಕ್ಕಿಯನ್ನು ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಒಂದು ಪಾತ್ರೆಗೆ ಬೆಲ್ಲ ಹಾಕಿ ಕರಗಿಸ್ಲಿಕ್ಕೆ ಹಾಕ್ತಿದ್ದೀನಿ. ಬೆಲ್ಲವನ್ನು ಕರಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಕೊಬ್ಬರಿಯನ್ನು ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ.
ನೀರನ್ನು ನಮ್ಗೆ ಯಾವ ರೀತಿಯಾಗಿ ಗಟ್ಟಿಯಾಗಿ ಬೇಕಾಗಿದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು, ತೆಳುವಾಗಿ ಬೇಕಾಗಿದ್ದರೆ ಜಾಸ್ತಿ ಹಾಕ್ಕೊಳ್ಬೇಕು.
ಬೆಲ್ಲ ಪೂರ್ತಿಯಾಗಿ ಕರಗಿದೆ.
ಬೆಲ್ಲವನ್ನು ಇದರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಇದು ಹಸಿ ಕೊಬ್ಬರಿ ಆಗಿರೋದ್ರಿಂದ ಸರಿಯಾಗಿ ಕುದಿಸ್ಕೊಳ್ಬೇಕು ಇದನ್ನು.
ಇವಾಗ ಈ ಮಿಶ್ರಣವನ್ನ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಕಾಯಿ ಹಾಲು ಮಾಡುವಾಗ ಇದು ಉಕ್ಕು ಬರೋದ್ರಿಂದ ದೊಡ್ಡ ಪಾತ್ರೆನೇ ಇಟ್ಕೊಳ್ಬೇಕು. ಇವಾಗ ಕಾಯಿ ಹಾಲು ರೆಡಿಯಾಗಿದೆ. ಇವಾಗ ಎಳ್ಳಿನ ಪುಡಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಬೆಲ್ಲ, ಎಳ್ಳು, ಶೇಂಗಾ, ಏಲಕ್ಕಿ. ಮೊದಲಿಗೆ ಶೇಂಗಾ ಹುರಿತಾ ಇದ್ದೀನಿ. ಶೇಂಗಾ ಹುರಿದಿದ್ದಾವು, ಅವುಗಳನ್ನು ತೆಗಿತಾ ಇದ್ದೀನಿ. ಇವಾಗ ಎಳ್ಳನ್ನು ಸಹ ಹುರಿತಾ ಇದ್ದೀನಿ.
ಎಳ್ಳು ಈ ರೀತಿಯಾಗಿ ಚಟಪಟ ಸೌಂಡ್ ಬಂದ್ರೆ ಹುರಿದಿದಾವಂತ ಅರ್ಥ. ಇವಾಗ ಅದೇ ಬಿಸಿ ತವ ಮೇಲೆ ಗ್ಯಾಸನ್ನು ಆಫ್ ಮಾಡಿ ಕಸಗಸೆಯನ್ನ ಹುರಿತಾ ಇದ್ದೀನಿ. ಈ ಕಸಗಸೆ ಹುರಿಲಿಕ್ಕೆ ಇಷ್ಟು ಬಿಸಿ ಸಾಕಾಗುತ್ತೆ. ಕಸಗಸೆಯನ್ನ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರಿಬೇಕು. ಇವಾಗ ಎಳ್ಳಿನ ಪುಡಿ ಮಾಡಲಿಕ್ಕೆ ಎಲ್ಲಾನು ಮಿಕ್ಸಿಗೆ ಹಾಕೊಳ್ಳೋಣ. ಮೊದಲಿಗೆ ಶೇಂಗಾ ಹಾಕೊಳ್ತಾ ಇದ್ದೀನಿ. ಎಳ್ಳು ಹುರಿದಿರ್ತಕ್ಕಂಥದ್ದು, ಹಸಿದ್ ಹಾಕೊಳ್ಬಾರ್ದು. ಕಸಗಸಿ, ಬೆಲ್ಲ ಎಲ್ಲವನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಎಳ್ಳಿನ ಪುಡಿ ರೆಡಿಯಾಗಿದೆ. ಒತ್ತು ಶಾವಿಗೆಗೆ ಬೇಕಾದ ಕಾಯಿ ಹಾಲು ಮತ್ತು ಎಳ್ಳಿನ ಪುಡಿ ರೆಡಿಯಾಗಿದೆ. ಇವಾಗ ಕಾಯಿ ಹಾಲನ್ನು ಸರ್ವ್ ಮಾಡ್ತಾ ಇದ್ದೀನಿ. ಎಳ್ಳಿನ ಪುಡಿಯು ಸಹ ರೆಡಿಯಾಗಿದೆ. ಈ ವಿಡಿಯೋದಲ್ಲಿ ನಾನು ಕಾಯಿ ಹಾಲು ಮತ್ತು ಎಳ್ಳಿನ ಪುಡಿಯನ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿದ್ದೀನಿ. ಇಲ್ಲಿ ನಾನು ಊದಲು ಸಿರಿಧಾನ್ಯದ ಒತ್ತು ಶಾವಿಗೆಯನ್ನ ಮಾಡಿರೋದ್ರಿಂದ ಅದು ವಿಡಿಯೋ ಲೆಂಗ್ದಿ ಆಗಿರೋದ್ರಿಂದ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂತ ವಿಡಿಯೋನು ಸಹ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.